ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome back to my channel. ತುಂಬ ದಿನ ಆಗೋಗಿತ್ತು ನಾನು ವಿಡಿಯೋ ಮಾಡಿ, ಬಟ್ ನಮ್ಮ ಗಣೇಶೋತ್ಸವ ಬಂದು ಬಂತು ಅಂತ ಅಂದರೆ ನನಗೆ ವಿಡಿಯೋ ಮಾಡಬೇಕಂತ ಅನಿಸ್ಬಿಡುತ್ತೆ. So this is the thirty seventh Ganeshotsava in my Dhruva Enclave. So ಹೀಗಿತ್ತು ನೋಡಿ ಡೆಕೋರೇಷನ್ ನೈಟು. ಆಲ್ಮೋಸ್ಟ್ ಈ ವಿಡಿಯೋ ರೆಕಾರ್ಡ್ ಮಾಡಿದ್ದು ನಾವು ಒನ್ ಓ ಕ್ಲಾಕಲ್ಲಿ. ಸೊ ಗರ್ಲ್ಸ್ ಎಲ್ಲ ಚಿಟ್ ಚಾಟ್ ಮಾಡಿಕೊಂಡು ಮಾತಾಡಿಕೊಂಡು ಸೊ ಒಂದು ರೌಂಡ್ ಹೋಗಿ ಬರೋಣ ಅಂತ ಅಂದ್ಕೊಂಡ ಮೇಲೆ ಈ ವಿಡಿಯೋ ಮಾಡಿದೆ. ಸೊ ಹಂಗಾಗಿ ಫುಲ್ಲು ಖಾಲಿ ಖಾಲಿಯಾಗಿ ಕಾಣಿಸ್ತಾ ಇದೆ ನಮ್ಮ ರೋಡು. ತುಂಬಾ ಚೆನ್ನಾಗಿ ಮಾಡಿಸಿದ್ರು ಡೆಕೋರೇಷನ್ ಅಂತೂ. ಒಂಥರ ಜಾತ್ರೆ ವೈಬ್ ಅಂತೀವಲ್ಲ, ಅದಂತೂ ನಮಗೆ ಹಿಂದಿನ ದಿನದಿಂದನೇ ಸ್ಟಾರ್ಟ್ ಆಗೋಗ್ಬಿಟ್ಟಿತ್ತು. ನೋಡಿ ನಮ್ಮ ಗಣೇಶನ ಹೇಗಿದ್ದಾನೆ, ಹೇಗಿತ್ತು ಡೆಕೋರೇಷನ್ ಅಂತ ಹೇಳಿಬಿಟ್ಟು ತುಂಬಾ ಚೆನ್ನಾಗಿತ್ತು ಕಾನ್ಸೆಪ್ಟ್ ಈ ಸರಿ. ಹಂಗೆ ಸಿಂಪಲ್ ಆ್ಯಂಡ್ ಎಲಿಗೆಂಟ್ ಆಗಿತ್ತು ಡೆಕೋರೇಷನ್ನು. ಪೂಜೆ ಆಗೋಕ್ಕಿಂತ ಮುಂಚೆ ನಮ್ಮದ್ರಲ್ಲೆಲ್ಲ ರಂಗೋಲಿ ಕಾಂಪಿಟೇಷನ್ ಇರುತ್ತೆ. ಯಾಕೆ ಅಂದರೆ ದೇವ್ರ ಮುಂದೆ ಒಂದು ರಂಗೋಲಿ ಬಿಟ್ಟಾಗೂ ಇರುತ್ತೆ, ಕಾಂಪಿಟೇಷನ್ಸ್ ಥರನೂ ಇರುತ್ತೆ ಅಂತ ಹೇಳಿಬಿಟ್ಟು ಕಂಡಕ್ಟ್ ಮಾಡ್ತಾರೆ. ಸೊ ನೋಡಿ ಹೀಗಿತ್ತು ನಮ್ಮ ಕ್ವಾರ್ಟರ್ಸ್ ರಂಗೋಲಿಗಳು, ತುಂಬಾ ಅದ್ಭುತವಾಗಿತ್ತು, ಒಂದಕ್ಕಿಂತ ಒಂದು ಚೆನ್ನಾಗಿತ್ತು. ಮತ್ತು ಮೇಯ್ನ್ ಕಾನ್ಸೆಪ್ಟ್ ಬಂದು ಚುಕ್ಕಿ ರಂಗೋಲಿನೇ ಹಾಕಬೇಕು ಅಂತ ಹೇಳಿಬಿಟ್ಟು, ಎಳೆ ರಂಗೋಲಿ ಆದರೆ ಹೇಗೆ ಬೇಕಾದ್ರೂ ಡಿಸೈನ್ ಮಾಡ್ತಾರೆ ಅಂತ. ಸೊ ಹಾಗಾಗಿ ಚುಕ್ಕಿ ರಂಗೋಲಿನೇ ಎಲ್ಲರೂ ಬಿಟ್ಟಿರೋದು. ತುಂಬಾ ಚೆನ್ನಾಗಿತ್ತು. ದೇವ್ರ ಮುಂದೆ ಬಿಡೋಕ್ಕಂತೂ ತುಂಬಾ ಖುಷಿಯಾಗುತ್ತಲ್ವ ಯಾರಿಗೆ ಆದ್ರೂ. ಸೊ ಹಾಗಾಗಿ ಎಲ್ಲರೂ ಕಾಂಪೀಟ್ ಮಾಡ್ತಾರೆ. ಸೊ ಮೀನ್ ವೈಲ್ ಹಾಗೇನೆ ನಮ್ಮ ಪುಟಾಣಿಗಳಿಗೆಲ್ಲ ರಂಗ್ ಡ್ರಾಯಿಂಗ್ ಕಾಂಪಿಟೇಷನ್ಸ್ ಇಟ್ಟಿದ್ದರು. ಯಾಕೆಂದರೆ ಅಮ್ಮಂದಿರಿಗೆ ಡಿಸ್ಟರ್ಬ್ ಮಾಡಬಾರ್ದು ಅಂತ ಹೇಳಿಬಿಟ್ಟು. ಸೊ ಅವ್ರವ್ರ ಏಜ್ ವೈಸ್ ಅವರಿಗೆ ಡ್ರಾಯಿಂಗ್ಸ್ ಕೊಟ್ಟಿದ್ದರು. ಸೊ ಖುಷಿ ಆಯಿತು ನೋಡಿ ಗಣಪ ಯಾವ್ಯಾವ ಕಲರಲ್ಲಿದ್ದಾನೆ ಅಂತ ಹೇಳಿಬಿಟ್ಟು. ಚೆನ್ನಾಗಿತ್ತು ಓವರಾಲ್ ಆಗಿ. ಸೊ ರಂಗೋಲಿ ಮತ್ತು ಡ್ರಾಯಿಂಗ್ ಎರಡೂ ಆಗಿದ ತಕ್ಷಣವೇ ಪೂಜೆನ ಸ್ಟಾರ್ಟ್ ಮಾಡಿಬಿಟ್ರು.
ಓಂ ಪಾಶಾಂಕುಶಧರಾಯ ನಮಃ, ಓಂ ಚಂಡಾಯ ನಮಃ, ಓಂ ಗುಣಾತೀತಾಯ ನಮಃ, ಓಂ ನಿರಂಜನಾಯ ನಮಃ, ಓಂ ಅಕಲ್ಮಷಾಯ ನಮಃ, ಓಂ ಸ್ವಯಂ ಸಿದ್ಧಾಯ ನಮಃ, ಓಂ ಸಿದ್ಧಾರ್ಥಪದಾಂಬುಜಾಯ ನಮಃ, ಓಂ ಬೀಜಾಪೂರಕತಾಯ ನಮಃ, ಓಂ ಅವ್ಯಕ್ತಾಯ ನಮಃ, ಓಂ ವರದಾಯ ನಮಃ, ಓಂ ಕೃತಿನೇ ನಮಃ, ಓಂ ವಿದ್ವತ್ಪ್ರಿಯಾಯ ನಮಃ, ಓಂ ವೀತಭಯಾಯ ನಮಃ, ಓಂ ಕೃತಿನೇ ನಮಃ, ಓಂ ಚಕ್ರಿಣೇ ನಮಃ, ಓಂ ಅಚ್ಯುತಾಪಕೃತೆ ನಮಃ, ಓಂ ಅಷ್ಟೋತ್ತರದಾಯ ನಮಃ, ಓಂ ಶ್ರೀದಾಯ ನಮಃ, ಓಂ ಶ್ರೀಪತಯೇ ನಮಃ, ಓಂ ಸ್ತುತಿಹರ್ಷಾಯ ನಮಃ, ಓಂ ಕುಲಾಧಿಪತೇ.
ಬನ್ರಿ.
ನಮಃ. ಓಂ ಜಟಿನೇ ನಮಃ. ಓಂ ಚಂದ್ರಚೂಡಾಯ ನಮಃ. ಓಂ ಅಮರೇಶ್ವರಾಯ ನಮಃ. ಓಂ ನಾಗಯಜ್ಞೋಪವೀತಿನೇ ನಮಃ. ಓಂ ಶ್ರೀಕಂಠಾಯ ನಮಃ. ಓಂ ರಾಮಾರ್ಚಿತಪದಾಯ ನಮಃ. ಓಂ ಋತಿನೇ ನಮಃ. ಓಂ ಸ್ಥೂಲಕಂಠಾಯ ನಮಃ. ಓಂ ತ್ರೈಕರ್ತ್ರೆ ನಮಃ. ಓಂ ಸಾಮಘೋಷಪ್ರಿಯಾಯ ನಮಃ. ಓಂ ಪುರುಷೋತ್ತಮಾಯ ನಮಃ. ಓಂ ಸ್ಥೂಲತುಂಡಾಯ ನಮಃ. ಓಂ ಅಗ್ರಗಣ್ಯಾಯ ನಮಃ. ಓಂ ಗಣಪಾಯ ನಮಃ. ಓಂ ಬ್ರಾಹ್ಮಣ್ಯೇ ನಮಃ. ಓಂ ಸ್ಥಿರಾಯ ನಮಃ. ಓಂ ವೃದ್ಧಿದಾಯ ನಮಃ. ಓಂ ಸುಭಗಾಯ ನಮಃ. ಓಂ ಶೂರಾಯ ನಮಃ. ಓಂ ವಾಗೀಶಾಯ ನಮಃ. ಓಂ ಸಿದ್ಧಿದಾಯಕಾಯ ನಮಃ. ಓಂ ದೂರ್ವಾಬಿಲ್ವಪ್ರಿಯಾಯ ನಮಃ. ಓಂ ಶಾಂತಾಯ ನಮಃ. ಓಂ ಪಾಪಹಾರಿಣ್ಯೇ ನಮಃ. ಓಂ ಕೃತಗಮಾಯ ನಮಃ.
ಫಂಕ್ಷನ್ ಅಂತ ಹೇಳಿದ್ಮೇಲೆ ರೀಲ್ಸು ಫೋಟೋಸ್ ಇರಲೇಬೇಕಲ್ವಾ? ಸೊ ಹಾಗಾಗಿ ಒಂದು ರೀಲ್ಸ್ ಮಾಡ್ತಾಯಿದ್ವಿ. ಒಳ್ಳೆಯ ಆಹಾರ, ಒಳ್ಳೆಯ ಫ್ರೆಂಡ್ಸು, ಇದೇ ಅಲ್ವಾ ಜೀವನದ ಸಾರ್ಥಕತೆ. ಆ ಎಲ್ಲ ಅನುಭವನೂ ನಮ್ಗೆ ಅವತ್ತೇ ಆಯಿತು. ಸೊ ಟೋಟಲಾಗಿ ಓವರಾಲಾಗಿ ಊಟ ತುಂಬಾ ಚೆನ್ನಾಗಿತ್ತು.
How long can you hold onto your breath for? It's been too long now. I think that I'm bored. I second guess you, I second guess me, I second guess them. Don't second guess me. Live in the moment, 'cause we are so free. And in this moment, life is like a dream. Live in the moment, 'cause we are so free. And in this moment, life is like a dream. So come a little closer.
ಸಂಜೆ ಸಿಕ್ಸ್ ಓ ಕ್ಲಾಕ್ ಹಂಗೆ ಪ್ರೋಗ್ರಾಮ್ ಸ್ಟಾರ್ಟ್ ಆಯಿತು. ಹಾಗೆ ಕೆಲವೊಂದು ಕ್ಲಿಪ್ಪಿಂಗ್ ಹಾಕ್ತೀನಿ, ನೋಡ್ಕೊಬನ್ನಿ.
ಮೇ ನಾನು ಪೂಜಾರಿ.
ತೀರ್ಪುಗಾರರ ಗಮನಕ್ಕೆ five forty one Vedic Shetty.
Planet. The sun have eight planets. The eight planets are Mercury, Venus.
ನಾನು ಪೂರ್ತಿ ಎಲ್ಲನೂ ಕವರ್ ಮಾಡೋದಕ್ಕೆ ಯಾಕೆ ಹಾಕಲ್ಲ, ಯಾಕೆ ಅಂತ ಅಂದರೆ ನಾವು ಪೂರ್ತಿ ಪ್ರೋಗ್ರಾಮ್ ಇದೆಲ್ಲ ಕವರ್ ಮಾಡಬೇಕು ಅಂದರೆ ನಂಗೆ ಟ್ವೆಂಟಿ ಫೋರ್ ಅವರ್ಸು ಸಾಕಾಗೋದಿಲ್ಲ, ಇಡೀ ದಿನ ವೀಡಿಯೋ ಎಲ್ಲ ಹಾಕ್ಬೇಕಂತ ಹೇಳಿದ್ರೆ. ಸೊ ಹಾಗಾಗಿ ಒನ್ ಸೆಕೆಂಡ್ ಟೂ ಸೆಕೆಂಡ್ಸ್ ಈ ಥರ ಹೇಳ್ಬಿಟ್ಟು ಕವರ್ ಮಾಡಿದ್ದೀನಿ. ಹಾಗೆ ಕೂಡ ಕಾಪಿರೈಟ್ ಬರುತ್ತೆ ನನ್ನ ಪ್ರೋಗ್ರಾಮ್ಸ್ದು ಸಾಂಗ್ ಎಲ್ಲ ಹಾಕೋದ್ರಿಂದ. ಸೊ ಹಾಗಾಗಿ.
Silence in the background, violence in your eyes now. Remember that time you gave your heart.
ಈ ಸರಿ ತುಂಬ ಪ್ರೋಗ್ರಾಮ್ಸ್ ಆಯಿತು, ಬಟ್ ನಾನು ನಾನೇ ಈ ಸರಿ ವಿಡಿಯೋನ ಸರಿಯಾಗಿ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ತುಂಬ ಬ್ಯುಸಿ ಆಗಿಬಿಟ್ಟೆ ಸ್ವಲ್ಪ ಬೇರೆ ಬೇರೆ ಕೆಲಸಗಳಲ್ಲಿ. ಸೊ ಹಾಗಾಗಿ ವಿಡಿಯೋ ಅಷ್ಟು ಮಾಡಿಲ್ಲ. ಮತ್ತು ನಮ್ಮದು ಬಿಡ್ಡಿಂಗ್ ಸ್ಟಾರ್ಟ್ ಆಯಿತು. ಬಿಡ್ಡಿಂಗು ಕೂಡ ಅಷ್ಟೇ ಸ್ಟಾರ್ಟಿಂಗಿಂದ ತಗೊಂಡಿಲ್ಲ. ಸೊ ಎಷ್ಟಾಗುತ್ತೋ ಅಷ್ಟು ಕವರ್ ಮಾಡಿದ್ದೀನಿ, ನೋಡ್ಕೊಬನ್ನಿ.
ಸತೀಶ್ ಅವರು, ಯತೀಶ್ ಯತೀಶ್ ಅವರು ಮೂರು ಸಾವಿರದ ಐದುನೂರ ಒಂದು.
ಮೂರು ನಾಲ್ಕು ಸಾವಿರ ಸಂತೋಷ್ ಅವರಿಂದ ನಾಲ್ಕು ಸಾವಿರ ನಾಲ್ಕು ಸಾವಿರದ ಒಂದು ರೂಪಾಯಿ. ಸಂತೋಷ, ಜೋರ ಚಪ್ಪಾಳೆ ಬರಲಿ ಮತ್ತೊಮ್ಮೆ. ಇವತ್ತಿನ ಗಣೇಶನ ಕೊರಳಿನಲ್ಲಿರುವ ಗಂಧದ ಹಾರ, ಚಂದದ ಹಾರವನ್ನ ತಮ್ಮ ಮನೆಗೆ ಕೊಂಡೊಯ್ಯಲು ತಾವೆಲ್ಲ ಉತ್ಸುಕರಾಗಿದ್ದಾರೆ. ನಾಲ್ಕು ಸಾವಿರದ ಐದುನೂರು ನಾಗರಾಜ್ ಅವರು, ನಾಗರಾಜ್ ಕುಟುಂಬದವರು ನಾಲ್ಕು ನಾಲ್ಕು ಸಾವಿರದ ಐದುನೂರ ಒಂದು ರೂಪಾಯಿ ನಾಗರಾಜ್ ಕುಟುಂಬದವರಿಂದ.
ನಾಲ್ಕೂವರೆ ಸಾವಿರ ರೂಪಾಯಿ ನಾಗರಾಜ್ ಅವರು, ನಾಲ್ಕು ಸಾವಿರದ ಐದುನೂರು
ಗಂಧದಾರ ಚಂದದಾರ
ನಾಲ್ಕು ಸಾವಿರದ ಐದುನೂರ ಒಂದು ರೂಪಾಯಿ ನಾಗರಾಜ್ ಕುಟುಂಬದವರಿಂದ.
ಐದು ಸಾವಿರದ ಒಂದು ರೂಪಾಯಿ ನಮ್ಮ ಮಾಂತೇಗೌಡರು. ಐದು ಸಾವಿರದ ಐದುನೂರ ಒಂದು ರೂಪಾಯಿ ನಾಗರಾಜ್ ಅವ್ರ ಕುಟುಂಬದಿಂದ.
ಐದು ಸಾವಿರದ ಐದುನೂರ ಒಂದು ಜೋರಾದ ಚಪ್ಪಾಳೆ. ಹೊಸ ಕಾರಿನ ಪ್ರಭಾವ ಅನ್ಸುತ್ತೆ.
I rider I rider Prabha.
ಇದೇ ದುಡ್ಡಲ್ಲಿ ಇದೇ ದುಡ್ಡಲ್ಲೇ ನಾವು ಇಷ್ಟು ಆಡಂಬರವಾಗಿ ಕಾರ್ಯಕ್ರಮ ಮಾಡಿ ನಮ್ಮಲ್ಲಿರುವಂಥ ಮಕ್ಕಳಿಗೆ ಸ್ಟೇಜ್ ಫಿಯರ್ ಹೋಗೋಕ್ಕೆ ಮತ್ತು ಅವರಲ್ಲಿರುವಂತಹ ಒಂದು ಏನು ಪ್ರತಿಭೆನ ನಾವಿಲ್ಲಿ ತೋರಿಸ್ಕೊಳ್ಳೋದಕ್ಕೆ ಒಂದು ಅವಕಾಶ ಆಗ್ತಾ ಇದೆ. ಐದು ಸಾವಿರದ ಐದುನೂರ ಒಂದು ರೂಪಾಯಿ ಗಂಧದಾರ ಚಂದದಾರ ನಾಗರಾಜ್ ಅವರು ಕೇಳ್ತಾ ಇದ್ದಾರೆ. ಬೇರೆ ಯಾರಾದರೂ ಬೇಕಿದ್ರೆ ದಯವಿಟ್ಟು ಕೇಳ್ಬೋದು ಬೇಗ.
ಐದು ಸಾವಿರದ ಐದುನೂರ ಒಂದು ರೂಪಾಯಿ ಗಂಧದ ಹಾರ, ಚಂದದ ಹಾರ.
ಅದೇ ಇಲ್ಲ.
ಬೇರೆ ಯಾರಾದರೂ ಆಕ್ಷನ್ ಭಾಗವಹಿಸಿದ್ರೆ ದಯವಿಟ್ಟು ಕೇಳಬೇಕು.
ಆರು ಸಾವಿರದ ಒಂದು ರೂಪಾಯಿ ಮಾಂತೇಗೌಡರ ಅಂಡ್ ಫ್ಯಾಮಿಲಿ.
ಆರು ಸಾವಿರದ ಒಂದು ರೂಪಾಯಿ ಜೋರ ಚಪ್ಪಾಳೆ ಬರಬೇಕು. ಎಲ್ಲರಿಗೂ ಕೂಡ ಪ್ರೋತ್ಸಾಹ ನೀವು ನೀಡಬೇಕು. ಜೋರಾದ ಚಪ್ಪಾಳೆ.
ಆರು ಸಾವಿರದ ಐದುನೂರ ಒಂದು ರೂಪಾಯಿ ನಾಗರಾಜ್ ಅವರು.
ಜೋರಾದ ಚಪ್ಪಾಳೆ ಮತ್ತೊಮ್ಮೆ. ನೋಡಿ, ಈ ರೀತಿ ತಮ್ಮ
ಆರು ಸಾವಿರದ ಐದುನೂರ ಒಂದು ರೂಪಾಯಿ ನಾಗರಾಜ್ ಅಂಡ್ ಫ್ಯಾಮಿಲಿ ಅವರು. F A four four sixty three X ಅವರು. ಆದ್ರೂ ನಮ್ಮ ಹಬ್ಬದ ಮೇಲೆ ಪ್ರೀತಿ ವಿಶ್ವಾಸ, ನಾವೆಲ್ಲ ಒಂದಾಗಿರಬೇಕು ಅನ್ನೋ ಮನೋಭಾವದಿಂದ ಬಂದಿದ್ದಾರೆ.
ಆರು ಸಾವಿರದ ಐದುನೂರ ಒಂದು ರೂಪಾಯಿ ನಾಗರಾಜ್ ಅವ್ರ ಕಡೆಯಿಂದ. ಬೇರೆ ಭಕ್ತಾದಿಗಳು ಕೂಡ ಈ ಒಂದು ಆಕ್ಷನ್ ಭಾಗವಹಿಸಿ. ಇದು ಒಂದು
ಒಂದು ಸರ್ತಿ ಆರು ಸಾವಿರದ ಐದುನೂರ ಒಂದು ರೂಪಾಯಿ.
ಆರು ಸಾವಿರದ ಐದುನೂರ ಒಂದು ರೂಪಾಯಿ ನಾಗರಾಜ್ ಅವರ ಕುಟುಂಬದವರಿಂದ. ಆರು ಸಾವಿರದ
ಆರು ಸಾವಿರದ ಐದುನೂರ ಒಂದು ಎರಡನೇ ಸರ್ತಿ.
ಆರು ಸಾವಿರದ ಐದುನೂರ ಒಂದು ಎರಡನೇ ಸಾರಿ.
ಹಾಂ, ಅವ್ರಿಗೆ ಅವ್ರ ಮನೆ
ಆರು ಸಾವಿರದ ಆರುನೂರ ಒಂದು ಮಾಂತೇಗೌಡರಿಂದ.
ಒಂದು ಇಲ್ಲಿದೆ, ಆರು ಸಾವಿರದ ಏಳ್ನೂರ ಒಂದು ಇದೆ. ಏಳು ಸಾವಿರ ನಾಗರಾಜ್ ಅವರ ಮನೆಗೆ
ಏಳು ಸಾವಿರ ಜೋರ ಚಪ್ಪಾಳೆ ಬರಬೇಕು. ಅಟ್ಲೀಸ್ಟ್ ಅವ್ರ ಅಕ್ಕಪಕ್ಕ ಇದ್ದವರಾದ್ರೂ ಜೋರ ಚಪ್ಪಾಳೆ ತಟ್ಟಿ.
ಏಳು ಸಾವಿರ ರೂಪಾಯಿಗೆ ಕೇಳ್ತಾ ಇದ್ದಾರೆ.
ನಾಗರಾಜ್ ಅವ್ರ ಕುಟುಂಬದವರು ಏಳು ಸಾವಿರ ರೂಪಾಯಿಗೆ ಗಂಧದ ಹಾರ ಚಂದದ ಹಾರವನ್ನು ಕೇಳ್ತಾ ಇದ್ದಾರೆ.
ಗಂಧದಾರ ಈ ಪದಾರ್ಥ ಆ ಗಣೇಶನ ಕೊರಳಲ್ಲಿ ಹಾಕಿರ್ತೀವಿ. ಆರ್ನೂರ ಒಂದು ರೂಪಾಯಿ,
ಏಳು ಸಾವಿರದ ಆರುನೂರ ಒಂದು ರೂಪಾಯಿ ನಾಗರಾಜ್ ಅವ್ರ ಕುಟುಂಬದವ್ರ ಕಡೆಯಿಂದ ಜೋರ ಚಪ್ಪಾಳೆ.
ಏಳು ಸಾವಿರದ ಆರ್ನೂರ
ಅಕ್ಕಪಕ್ಕದಲ್ಲಿರೋರು ಏಳು ಸಾವಿರದ ಆರುನೂರ ಒಂದು ರೂಪಾಯಿ ಗಂಧದ ಹಾರ.
ಒಂದು ಸರ್ತಿ,
ಏಳು ಸಾವಿರದ ಆರುನೂರ ಒಂದು ರೂಪಾಯಿ.
ಏಳು ಸಾವಿರದ ಆರ್ನೂರ ಒಂದು ಗಂಧದಾರ ಚಂದದಾರ ಎರಡನೇ
ಆರುನೂರ ಒಂದು. ಏಳು ಸಾವಿರದ ಏಳ್ನೂರ ಒಂದು ರೂಪಾಯಿ. ಏಳು ಸಾವಿರದ ಎಂಟುನೂರ ಒಂದು ರೂಪಾಯಿ ನಾಗರಾಜ್ ಕುಟುಂಬದವರಿಂದ ಜೋರಾದ ಚಪ್ಪಾಳೆ ಮತ್ತೊಮ್ಮೆ. ಎಂಟು ಸಾವಿರ ರೂಪಾಯಿ ಮಾಂತೇಗೌಡರ ಕುಟುಂಬದವರಿಂದ.
ಎಂಟು ಸಾವಿರ ರೂಪಾಯಿ ಮಂತೇಗೌಡರು
ಈ ಸರಿ ಮಾಂತೇಗೌಡರು ಕೂಗಿಲ್ಲ, ಮಾಂತೇಗೌಡರ ಕುಟುಂಬದವರು ಕೂಗಿದ್ದಾರೆ.
ಅವ್ರ ಕುಟುಂಬದವ್ರು ಹೋಗಿದ್ದಾರೆ.
ಜೋರಾದ ಚಪ್ಪಾಳೆ.
ಎಂಟು ಸಾವಿರದ ಒಂದು ರೂಪಾಯಿ ಗಂಧದಾರ ಚಂದದಾರ ಗಣೇಶನ ಕೊರಳಲ್ಲಿ ಇದ್ದಿದ್ದು ತಮ್ಮ ಮನೆಗೆ ಬೇಕಂದ್ರೆ ಕೇಳ್ಕೋಬಹುದು.
ಎಂಟು ಸಾವಿರ ರೂಪಾಯಿ.
ಒಂದು ಸರ್ತಿ
ಎಂಟು ಸಾವಿರ ರೂಪಾಯಿ. ಎಂಟು ಸಾವಿರ ರೂಪಾಯಿ ಇದೆ ಮಾಂತೇಗೌಡರ ಕುಟುಂಬದವರಿಂದ. ಎಂಟು ಸಾವಿರ ರೂಪಾಯಿಗೆ ಗಂಧದ ಹಾರ ಚಂದದ ಹಾರವನ್ನು ಬಿಡ್ ಮಾಡಿದ್ದಾರೆ. ಎಂಟು ಸಾವಿರ ರೂಪಾಯಿ ಒಂದು ಸಾರಿ.
ಎಂಟು ಸಾವಿರ ರೂಪಾಯಿ ಎರಡನೇ ಸರ್ತಿ. ಆ ತಟ್ಟೆ ಆ ತಟ್ಟೆ ಸಮೇತ ನಿಮ್ಮ ಮನೆಗೆ ಆ ಪಂಚಫಲಗಳನ್ನ ಬೆಳಗ್ಗೆ ವಿಜೃಂಭಣೆಯಿಂದ ಪೂಜೆ ನಡೆದಿರುತ್ತೆ.
ತಟ್ಟೆ ಸಮೇತ
ಆ ಪದಾರ್ಥ ನಿಮ್ಮ ಮನೆಗೆ ಬೇಕು ಅಂದ್ರೆಗಿನ ನಮ್ಮ ಕಮಿಟಿಯ ಪರವಾಗಿ
ಕಮಿಟಿಯ ಪರವಾಗಿ ಒಂದು ಸಾವಿರದ ಐದುನೂರು ರೂಪಾಯಿಗಳು. ಐದು ಸಾವಿರ,
ಆರು ಸಾವಿರ ರೂಪಾಯಿ
ಆರು ಸಾವಿರ ರೂಪಾಯಿಗಳು
ಬಸವರಾಜ್ ಅಂಗಡಿ, ಪ್ರಶಾಂತ್ ಪ್ರಶಾಂತ್
ಪ್ರಶಾಂತ್ ಅವರು.
ಪ್ರಶಾಂತ್ ಅವರು
ಪ್ರಶಾಂತ್ ಅವರಿಂದ ಆರು ಸಾವಿರ ರೂಪಾಯಿ. ಜೋರ ಚಪ್ಪಾಳೆ ಬರಬೇಕು. ಆರು ಸಾವಿರ ರೂಪಾಯಿ ಪಂಚಫಲಕ್ಕಾಗಿ ಅವರು ಆಕ್ಷನ್ ಅಲ್ಲಿ ಕೂಗಿದ್ದಾರೆ.
ಪೂಜೆ ಮಾಡಿರ್ತೀವಿ. ಆರು ಸಾವಿರದ ಒಂದು ರೂಪಾಯಿಗೆ ಕೇಳಿದ್ದಾರೆ.
ಪ್ರಶಾಂತ್
ಬೇರೆ ಯಾರಾದರೂ?
ಪ್ರಶಾಂತ್ ಅವರು ಆರು ಸಾವಿರದ ಒಂದು ರೂಪಾಯಿಗೆ. ಪ್ರಶಾಂತ್
ಪ್ರಶಾಂತ್ ಅವರು ಇಲ್ಲೇ ನಮ್ಮ ಕಾಲೋನಿಯಲ್ಲಿ ಇರೋರು, ಅವ್ರ ಪಕ್ಕದ ಬಿಲ್ಡಿಂಗ್ ಅಲ್ಲಿ ಇದ್ದಾರೆ ಅಷ್ಟೇ.
ಆರು ಸಾವಿರದ ಒಂದು ರೂಪಾಯಿ. ಬೇರೆ ಭಕ್ತಾದಿಗಳು ಆರು ಸಾವಿರದ ಐದು ಏಳು ಸಾವಿರ ರೂಪಾಯಿ ಪ್ರಶಾಂತ್ ಅವರು.
ಏಳು ಸಾವಿರ ರೂಪಾಯಿ ಪ್ರಶಾಂತ್ ಅವರು ಏಳು ಸಾವಿರದ ಒಂದು ರೂಪಾಯಿ.
ಏಳು ಸಾವಿರ. ಜೋರಾಗಿ ಚಪ್ಪಾಳೆ ಬರಬೇಕು. ಈ ಆಕ್ಷನ್ಗೆ ಅದೇ ಒಂದು ಕಳೆ ಕೊಡೋದು. ಅವ್ರನ್ನ ಎಂಕರೇಜ್ ಮಾಡ್ಬೇಕು. ಯಾರು ಕೂಗ್ತಾ ಇದ್ದಾರೆ ಅವ್ರನ್ನೆಲ್ಲ ಅಕ್ಕಪಕ್ಕ ಕೂತಾರಲ್ಲಿ. ಪ್ರಶಾಂತ್ ಅವ್ರಿಗೆ ಜೋರಾಗಿ ಚಪ್ಪಾಳೆ ಮುಖೇನ ಏಳು ಸಾವಿರದ ಒಂದು ರೂಪಾಯಿ. ಐದುನೂರ ಒಂದು ರೂಪಾಯಿ ಶಂಕರ್ ಅವರು.
ಎಂಟು ಸಾವಿರ ರೂಪಾಯಿ ಪ್ರಶಾಂತ್ ಅವರು.
ಎಂಟು ಸಾವಿರ ರೂಪಾಯಿ ಪ್ರಶಾಂತ್ ಅವರು. ಮತ್ತೆ ಪ್ರಶಾಂತ್ ಅವರು ಎಂಟು ಸಾವಿರ ರೂಪಾಯಿ.
ಪ್ರಶಾಂತ್ ಅವರು ಎಂಟು ಸಾವಿರ ರೂಪಾಯಿಗೆ ಆ ಪಂಚಫಲಗಳನ್ನು ಕೇಳ್ತಾ ಇದ್ದಾರೆ. ಒಂದು ತಟ್ಟೆಯ ಸಮೇತ ನೈವೇದ್ಯ ಆಗಿದೆ. ಎಂಟು ಸಾವಿರದ ಒಂದು ರೂಪಾಯಿ ಒಂದು ಸರ್ತಿ
ಪ್ರಶಾಂತ್ ಅವರು ಕೂಗಿದ್ದಾರೆ ಎಂಟು ಸಾವಿರದ ಒಂದು ರೂಪಾಯಿ ಮೊದಲನೇ ಸಾರಿ. ಎಂಟು ಸಾವಿರದ ಐದುನೂರ ಒಂದು ರೂಪಾಯಿ ಶಂಕರ್ ಅವರು. ಎಂಟು ಸಾವಿರದ ಏಳು ಇದೇ ರೀತಿ ಆಕ್ಷನ್ ಅಲ್ಲಿ ಭಾಗವಹಿಸ್ತಾ ಇದ್ರೆ ಮೂವತ್ತೆಂಟನೆಯ ಏನು ಗಣೇಶೋತ್ಸವ ಇನ್ನೂ ವಿಜೃಂಭಣೆಯಿಂದ ನಾವು ಆಚರಿಸೋಣ. ದಯವಿಟ್ಟು ಎಲ್ಲ ಭಕ್ತಾದಿಗಳು
ಫಲನ ಕೇಳಿದ್ದಾರೆ ಒಂದು ಸರ್ತಿ.
ಬೇರೆ ಭಕ್ತಾದಿಗಳಿದ್ರೆ ದಯವಿಟ್ಟು ಬೇಗ ಬೇಗನೆ ಆಕ್ಷನಲ್ಲಿ ಭಾಗವಹಿಸಬೇಕು.
ರೂಪಾಯಿ ಎರಡನೇ ಸರ್ತಿ ಯಾರಿಗೂ ಸಿಕ್ಕಿಲ್ಲ ಅಂತ ಬೇಜಾರು ಮಾಡ್ಕೋಬಾರ್ದು.
ಎರಡನೇ ಸಾರಿ
ಭಕ್ತಾದಿಗಳು ಇಷ್ಟ ಇರೋರು ಕೇಳ್ಬೋದು.
ಒಂಬತ್ತು ಸಾವಿರದ ಒಂದು ರೂಪಾಯಿ ಪ್ರಶಾಂತ್ ಅವ್ರಿಗೆ.
ಒಂಬತ್ತು ಸಾವಿರದ ಒಂದು ರೂಪಾಯಿ ಆ ಪಂಚಫಲ ದೇವರ ಆಶೀರ್ವಾದ.
ನಾವು ಶುದ್ಧಗೊಳಿಸಿ ತೆಗೆದುಕೊಂಡು ಹೋಗ್ಬೋದು. ಇದು ಗಣೇಶನ ಆಶೀರ್ವಾದ. ಅದರ ಬಗ್ಗೆ ಹೆಚ್ಚಿನ ಮಾಹಿತಿ ನಮ್ಮ ರಂಗಣ್ಣವರು ನೀಡ್ತಾರೆ.
ಗಣೇಶನ ಹಸ್ತದಲ್ಲಿ ಏನು ಆಶೀರ್ವಾದ ಮಾಡ್ತಾ ಇದ್ದಾರೆ, ಆ ಹಸ್ತದಲ್ಲಿ ಒಂದು ಬೆಳ್ಳಿ ಡಾಲರ್ನ ನಾವು ಕಮಿಟಿಯ ಪರವಾಗಿ ಬೆಳ್ಳಿ ಗಣೇಶನ ಡಾಲರ್.
ಕ್ಯಾಪ್ಟನ್ ಪ್ರಕಾಶ್ ಅವರಿಂದ ಹದಿನಾರು ಸಾವಿರದ ಒಂದು ರೂಪಾಯಿಗೆ. ಹದಿನಾರು ಸಾವಿರದ ಐದುನೂರು ಸಂತೋಷ್ ಅವರು ಹದಿನಾರು ಸಾವಿರದ ಐದುನೂರ ಒಂದು ರೂಪಾಯಿ ಸಂತೋಷ್ ಅವರು ಹದಿನಾರು ಸಾವಿರದ ಐದುನೂರ
ಹದಿನಾರು ಸಾವಿರದ ಐದುನೂರ ಒಂದು ಸಂತೋಷ್ ಅವರು. ಹದಿನಾರು ಸಾವಿರದ ಐದುನೂರ ಒಂದು ರೂಪಾಯಿ ಸಂತೋಷ್ ಅವರು ಕೇಳ್ತಾ ಇದ್ದಾರೆ. ಗಣೇಶನ ಆಶೀರ್ವಾದ ನಮಗೆ ಸಿಕ್ಕಿಲ್ಲ ಅಂತ ಯಾರು ಬೇಜಾರು ಮಾಡ್ಕೋಬಾರ್ದು. ದಯವಿಟ್ಟು ಆಸೆ ಇರೋರು ಕೂಗ್ರಿ.
ಹದಿನಾರು ಸಾವಿರದ ಐದುನೂರ ಒಂದು ರೂಪಾಯಿ
ಸ್ನೇಹಿತರಾದಂಥ ಸಿರಟ್ಟಿ ರಾಜಶೇಖರ್ ಸಿರಟ್ಟಿ ಅವರು
ರಾಜಶೇಖರ್ ಶಿರಟ್ಟಿ ಅವರಿಂದ ಹದಿನೇಳು ಸಾವಿರದ ಒಂದು ರೂಪಾಯಿ. ವಿಮಾನಪುರ ಕೋಆಪರೇಟಿವ್ ಸೊಸೈಟಿಯ ಡೈರೆಕ್ಟರ್ ಅವರು ಈಗ ತಾನೇ ನಡೆದ ಚುನಾವಣೆಯಲ್ಲಿ
ಚಪ್ಪಾಳೆ ಬರಬೇಕು ಪ್ರೇಕ್ಷಕರಿಂದ.
ಹದಿನೇಳು ಸಾವಿರದ ಐದುನೂರ ಒಂದು ರೂಪಾಯಿ ರಾಜಶೇಖರ್ ಶಿರಟ್ಟಿ ಅವರು.
ಈ ಹಣನ ಮುಂದಿನ ವರ್ಷ ತಾವು ಗಣೇಶನ
ವಿನಾಶ ಮಾಡಿ ಸಂತೋಷವನ್ನು ತರುವಂತಹ ಬೆಳ್ಳಿಯ ಗಣೇಶನ ವಿಗ್ರಹ ಕಮಿಟಿಯ ಪರವಾಗಿ ಹತ್ತು ಸಾವಿರದ ಒಂದು ರೂಪಾಯಿಗಳು. ಹದಿನೈದು ಸಾವಿರ ಯತೀಶ್ ಅವರಿಂದ, ಇಪ್ಪತ್ತು ಸಾವಿರ ಪ್ರಕಾಶ್ ಅವರು, ಇಪ್ಪತ್ತೊಂದು ಸಾವಿರ ಸುಧಾಕರ್ ಸ್ವಾಮಿ ಅವರು, ಇಪ್ಪತ್ತೈದು ಪ್ರಕಾಶ್ ಅವರು, ಇಪ್ಪತ್ತಾರು ಸಂತೋಷ್ ಅವರು, ಮೂವತ್ತು ಪ್ರಕಾಶ್ ಅವರು. ಕ್ಯಾಪ್ಟನ್ ಪ್ರಕಾಶ್ ಅವರ ಚಪ್ಪಾಳೆ ಬರಬೇಕು ನೋಡಿ ಆಪ್ಷನ್ ಹೆಂಗೆ. ಮೂವತ್ಮೂರು ಶಿವಕುಮಾರ್ ಚಿಕ್ಕಮಠು, ಮೂವತ್ತೈದು ಪ್ರಕಾಶ್ ಅವರು, ಮೂವತ್ತೈದು ಸಾವಿರದ
ಇರೋದು ಈ ಪದಾರ್ಥ ನೋಡಿ. ನಿಮ್ಮ ಮನೆಗೆ ಬೇಕು ಅಂದವರು ನಿಮ್ಮ ಯಜಮಾನರಲ್ಲಿದ್ದರೆ ನೀವು ಅವ್ರ ಪರವಾಗಿ ಕೈ ಎತ್ತಿ ಕೇಳ್ಕೋಬೋದು. ಮೂವತ್ತೈದು ಸಾವಿರದ ಒಂದು ರೂಪಾಯಿಗೆ ನಮ್ಮ ಪ್ರಕಾಶ್ ಅವರು ಕೇಳಿದ್ದಾರೆ.
ಮೂವತ್ತೈದು ಸಾವಿರದ ಒಂದು ರೂಪಾಯಿ ಬೆಳ್ಳಿ ಗಣೇಶನ ವಿಗ್ರಹ, ಅದೃಷ್ಟದ ವಿಗ್ರಹ ತಮ್ಮ ಮನೆಗೆ ತೆಗೆದುಕೊಂಡು ಹೋಗಿ. ಮೂವತ್ತೈದು ಸಾವಿರದ ಒಂದು ರೂಪಾಯಿ ಕ್ಯಾಪ್ಟನ್ ಪ್ರಕಾಶ್ ಅವರು ಕೇಳಿದ್ದಾರೆ.
ಮುಂದಿನ ವರ್ಷ ನೀವು ನಮಗೆ ಕೊಡೋದು, ಈಗಲೇ ನಾವು ಕೇಳೋದಿಲ್ಲ. ನಿಮ್ಮ ದುಡ್ಡಿನಲ್ಲೇ ನಾವು ಗಣೇಶನ ಹಬ್ಬ ಮಾಡ್ತಾ ಇದ್ದೀವಿ. ಅವರು ಮೂವತ್ತೈದು ಸಾವಿರ ರೂಪಾಯಿ ಕೇಳಿದ್ದಾರೆ. ಬೇರೆ ಹೆಚ್ಚಿಗೆ ಯಾರಾದರೂ ಕೇಳೋಂಗಿದ್ರೆ ಕೇಳ್ಬೋದು.
ಮೂವತ್ತೈದು ಸಾವಿರದ ಒಂದು ರೂಪಾಯಿಗೆ ಕ್ಯಾಪ್ಟನ್ ಪ್ರಕಾಶ್ ಅವ್ರ ಕಡೆಯಿಂದ. ಬೇರೆ ಯಾರ ಭಕ್ತಾದಿಗಳು, ಇದು ಕೊನೆಯ ಅವಕಾಶ. ಇದಾದ್ಮೇಲೆ ಯಾವುದೇ ವಸ್ತುಗೆ ಆಪ್ಷನ್ ಇರೋದಿಲ್ಲ. ಐದನೇ ವಸ್ತು ಈ ಕಮಿಟಿ ಪರವಾಗಿ ಗಣೇಶನ ವಿಗ್ರಹ ಮೂವತ್ತೈದು ಸಾವಿರದ ಒಂದು ರೂಪಾಯಿ ಪ್ರಕಾಶ್ ಅವರು.
ಮುಂದೆ ಎಚ್ ಎಲ್ ಎಲ್ ಬೇಕಾದಷ್ಟು ಚುನಾವಣೆಗಳಿದ್ದಾವೆ. ಯಾರಾದರೂ ಹೌಸಿಂಗ್ ಬೋರ್ಡ್ ಸೊಸೈಟಿಗೆ ಡೈರೆಕ್ಟರ್ ಆಗಬೇಕಂತ ಆಸೆ ಇರೋರು, ಅಥವಾ ಟ್ರೇಡ್ ಯೂನಿಯನ್ನಲ್ಲಿ ಸೆಕ್ರೆಟರಿ ಅಥವಾ ಪ್ರೆಸಿಡೆಂಟ್ ಆಗುವಂಥ ಆಸೆ ಇರೋರು, ಈಗ ಇ ಸಿ ಆಗಿರೋರು ಮುಂದೆ ಆಫೀಸ್ ಬೇರೆಯವ್ರಿಗೆ ಹೋಗುವಂಥ ಆಸೆ ಇರೋರು ದಯವಿಟ್ಟು ಕೇಳ್ಬೋದು, ಏನು ತೊಂದರೆ ಇಲ್ಲ. ನಿಮ್ಮ ದುಡ್ಡು ಗಣೇಶನಿಗೆ ಸೇರುತ್ತೆ, ಅವ್ರ ಆಶೀರ್ವಾದ ನಿಮ್ಗೆ ಸಿಗುತ್ತೆ.
ಮೂವತ್ತೈದು ಸಾವಿರದ ಒಂದು ರೂಪಾಯಿ.
ಮೂವತ್ತೈದು ಸಾವಿರದ ಒಂದು ರೂಪಾಯಿ ಒಂದು ಸಾರಿ, ಕೊನೆಯ ಅವಕಾಶ. ಮೂವತ್ತೈದು ಸಾವಿರದ ಒಂದು ರೂಪಾಯಿ ಕ್ಯಾಪ್ಟನ್ ಪ್ರಕಾಶ್ ಅವ್ರ ಕಡೆಯಿಂದ.
ಎರಡು ಸರ್ತಿ,
ಎರಡು ಸಾರಿ ಕೊನೆಯ ಅವಕಾಶ.
ಯಾರಿಗಾದ್ರೂ ಬೇಕಂದ್ರೆ ಕೈ ಎತ್ಬೋದು.
ಕೊನೆಯ ಅವಕಾಶ ಮೂವತ್ತೈದು ಸಾವಿರದ ಒಂದು ರೂಪಾಯಿ ಪ್ರ- ಪ್ರಕಾಶ್ ಅವ್ರ ಕಡೆಯಿಂದ.
ತಾವೆಲ್ಲ ಜೋರಾಗಿ ಚಪ್ಪಾಳೆ ತಟ್ಟಬೇಕು ಅಂತಂದೇಳಿ
ಪ್ರಕಾಶ್ ಮತ್ತು ಕುಟುಂಬದವರಿಗೆ ಈ ಗಣೇಶ ಒಳ್ಳೆ ಅದೃಷ್ಟವನ್ನು ತಂದುಕೊಡ್ಲಿ ಅಂತ ನಾವೆಲ್ಲ ಸೇರಿ ಹಾರೈಸೋಣ.
ಅವ್ರ ಆಸೆ, ಅವ್ರ ಆಸೆಗಳೆಲ್ಲ ಪೂರೈಸಲಿಕ್ಕೆ ಮಾಡಬೇಕು ಅಂತಂದೇಳಿ ಜನಗಳನ್ನ ಒಗ್ಗಟ್ಟು ಮಾಡ್ಕೊಂಡು ಪ್ರೀತಿ ವಿಶ್ವಾಸದಿಂದ ಈ ಕಾಲೋನಿನಲ್ಲಿ ಯಾರು ಜಾತಿ ಭೇದ ಭಾಷೆ ಏನೂ ಇಲ್ಲ, ಎಲ್ಲರೂ ನಾವೆಲ್ಲ ಒಂದೇ ಅಂತಂದೇಳಿ ಈ ಮೂವತ್ತೇಳು ವರ್ಷ ನಾವು ಮಾಡಿದ್ದೀವಿ ಈ ಕಾರ್ಯಕ್ರಮನ.
ಅಭಿನಂದನೆಗಳು ಪ್ರಕಾಶ್ ಅವರಿಗೆ.
ಹಾಗಾಗಿ ಇದನ್ನು ಮುಂದೆ ನೀವು ನಡ್ಸ್ಕೊಂಡು ಹೋಗ್ರಿ ಅಂತ ಈ ಮೂಲಕ ನಾನು ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ನಮಸ್ಕಾರ.
ರಂಗಣ್ಣನಿಗೆ ಜೋರಾದ ಚಪ್ಪಾಳೆ ಇರಲಿ, ಯಾಕಂದ್ರೆ ನೆರವೇರಿಸ್ಕೊಡ್ತಾ ಇದ್ದಾರೆ. ಹಾಗೆ ಶಿವಕುಮಾರ್ ಚಿಕ್ಕಮಟ್ಟು ಈ ಸ- ವರ್ಷ ನಮಗೆ ನಡೆಸ್ಕೊಟ್ಬಿಟ್ಟಿದ್ದಾರೆ. ಟೋಟಲ್ ಆಗಿ ಎಷ್ಟಿದೆ ಅಂತ ಅವ್ರು ಹೇಳ್ತಾರೆ. ಇವಾಗ ಮೂವತ್ತೆಂಟನೇ ವರ್ಷಕ್ಕೆ, ಮುಂದಿನ ವರ್ಷ ಮೂವತ್ತೆಂಟನೇ ವರ್ಷ ಗಣೇಶೋತ್ಸವಕ್ಕೆ ಕೊಡ್ಬೇಕಾಗಿ ಕೇಳ್ಕೊಂತ ಇದೀವಿ. ಟೋಟಲ್ ಎಷ್ಟು ಶಿವ?
ಒಟ್ಟು ಮೊತ್ತ ಎಪ್ಪತ್ತೈದು ಸಾವಿರದ ಐದುನೂರ ಐದು ರೂಪಾಯಿಗಳು. ಜೋರಾದ ಚಪ್ಪಾಳೆ ಬರಲಿ.
ಜೋರಾದ ಚಪ್ಪಾಳೆ. ನೋಡಿ, ಈ ಪದಾರ್ಥನ ಕೊಡಿಸೋದಕ್ಕೆ ಯಾರಾದ್ರೂ ಮುಂದೆ ಬರ್ತೀರಾ ಅಂದ್ರೆ ಇವಾಗ ಬಂದು ಹೆಸರು ಬರ್ಸಿ. ಆಲ್ರೆಡಿ ಮೇನ್ ಗಣೇಶನ ಸ್ಟ್ಯಾಚುನ ವಿಗ್ರಹನ ನಮ್ಮ Shivaraj X five forty nine ಅಲ್ಲಿ ಇದ್ದಂಥವ್ರು ಕೊಡಿಸ್ತಾ ಇದ್ದಾರೆ. ಆಮೇಲೆ ಸಂತೋಷ್ ಗಂಧದಾರ ಮತ್ತೆ ಚಂದದಾರ ಕೊಡಿಸ್ತಾ ಇದ್ದಾರೆ. ಇನ್ನು ಐದು ಐಟಮ್ ಇದೆ. ಇನ್ನು ಯಾರಾದ್ರೂ ಕೊಡ್ಸೋರಿದ್ರೆ ದಯವಿಟ್ಟು ಬರ್ಸ್ಕೊಂಬಿಡಿ, ಯಾಕಂದ್ರೆ ನೆಕ್ಸ್ಟ್ ಇಯರ್ ತನಕ ಇದು ಇರೋದಿಲ್ಲ. ಪಂಚಬಲ
ಆ್ಯಕ್ಷನೆಲ್ಲ ಆಗಿದ ತಕ್ಷಣ ಊಟ ಇತ್ತು. ಊಟದ ಕ್ಲಿಪ್ಪಿಂಗ್ ಎಲ್ಲ ತಗೊಳ್ಳಿಲ್ಲ. ಸೊ ಅದಾದಮೇಲೆ ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಇತ್ತು. ರಾ ಸರಿ ವಾಲಿಬಾಲ್ ಆಡಿದ್ದು, ಥ್ರೋಬಾಲ್ ಆಡಿದ್ದು ತುಂಬಾ ಖುಷಿ ಆಯಿತು. ಲಾಸ್ಟ್ ಟೂ ಇಯರ್ಸಿಂದ ಆಡೇ ಇರಲಿಲ್ಲ. ಲೆಮನ್ ಆ್ಯಂಡ್ ಸ್ಪೂನ್ ಅದೆಲ್ಲ ಫಸ್ಟ್ ಬಿಫೋರ್ ಒನ್ ವೀಕ್ ಬ್ಯಾಕೇ ಸ್ಟಾರ್ಟ್ ಮಾಡಿಬಿಡ್ತಾರೆ ಗೇಮ್ಸ್ ಕಂಡಕ್ಟ್ ಮಾಡೋದೆಲ್ಲ. ಆ್ಯಕ್ಷನಲ್ಲಿ ತೊಗೊಂಡಿದ್ದನ್ನ ಇವಾಗ ಎಲ್ಲರಿಗೂ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದಾರೆ. ಸೊ ಅದ್ರ ರಾ ಕ್ಲಿಪ್ಪಿಂಗ್ ಹಾಕೋ ಹಾಕ್ತೀನಿ, ನೋಡ್ಕೊಬನ್ನಿ.
ಅಲ್ಲಿ ಇದ್ರ ಮೇಲೆ ಇಡಿ. ಅಲ್ಲಲ್ಲ, ಇದ್ರ ಮೇಲೆ ಇಡಿ. ಇದು ಹೂವು ಎಲ್ಲ ಅಲ್ಲಿ ಇಡಮ್ಮ ಇದ್ರ ಮೇಲೆ. ಆಮೇಲೆ ಎಲ್ಲರಿಗೂ ಕೊಡೋಣ. ಒಂದೊಂದಾಗೈತಿ.
ಸಜ್ಜಿಗೆ ಈ ಕಡೆ ಬಾ.
ಆತ್ರ ಬಿಡ್ಬೇಡಿ.
ಶ್ರುತಿ,
ಕುಟುಂಬದವರು ಸೇರಿ ಈ ವಿಸರ್ಜನೆ ಮಾಡಬೇಕಾಗಿ ಕೇಳ್ಕೊತೀನಿ. ಯಾರು ಹೋಗ್ಬಾರ್ದು ಈಗ.
ಆಮೇಲೆ ಕಮ್ಮಿ ಸರಳ ಎಲ್ಲ ಹುಡುಗರು ಬಂದ್ರಪ್ಪ ಈ ಕಡೆ ಬನ್ನಿ, ಮಂತ ಕೊಟ್ರೆ
ಸತಿಗ್ ನೀನು ಈ ಕಡೆ
ಅದೆಲ್ಲ ಏನು
ಫೋಟೋ ತೆಗಿಯೋ.
ಏ ಕಲರ್
ಕಲರ್ ಇದು ಸ್ಪೀಕರ್ ತರಕ್ ಹೋಗಿದೆ.
ಹಾ ಓಕೆ
ಎಲ್ಲ ಕಾಣಿಸ್ತಾರಾ? ಪಾಯಿಂಟ್ ಫೈವ್ ಮಾಡ್ಕೊ.
ಜರಮ್ ಕೊಡಿ. ಏ ಗಿರೀಶ್ ಬಾಪ, ಖಜಾಂಜಿ
ಬೇಗ ಬರ್ಕೋ ಮಂಜು.
ನೆಕ್ಸ್ಟ್ ಖಜಾಂಜಿ ಆಗ್ಬೇಕು ಅಂತ ಬೇಡ್ಕೊಂಡು ಮಂತೇಗೌಡ್ರಿಗೆ ಒಳ್ಳೇದಾಗ್ಲಿ ಅಂತ ಬೇಡಿ ಕೊಡಿ. ಹಾ ಫೋಟೋ ಪ್ಲೀಸ್.
ಪಾಯಿಂಟ್ ಫೈವ್ ತೆಗಿಯೋಣ. ಇಲ್ಲ, ಪಾಯಿಂಟ್ ಫೈವ್.
ಆಯ್ತಾ?
ಹಾಂ, ಆಂಟಿ ಬರ್ತಿಲ್ಲ.
ಕೈ ನೋಡ್ತಾ ಇಲ್ಲ.
ಮೇಲೆ ನಿಂತ್ಕೊಳ್ಳಿ, ಫೋಟೋ ತೆಗಿಯಕ್ಕೆ ಮೇಲೆ ನಿಂತ್ಕೊಳ್ಳಿ. ಮೇಲಿಂದ ತೆಗಿ,
ಯಾರು? ಏ ಮೇಡಮ್ ಬಂದಿದ್ದಾರೆ, ಇವಾಗ ಫೋಟೋ ತೆಗೀರಪ್ಪ.
ಮೇಲಿಂದ ಮೇಲಿಂದ ತೆಗಿ.
ಮೇಲಿಂದ ತೆಗೀರಿ, ಮೇಲಿಂದ.
ಸಾತ್ವಿಕ್
ಹಾ ಮೇಡಮ್ ಮುಖ ಕಾಣಿಸ್ಬೇಕು.
ವಿಡಿಯೋ ಮಾಡಿದ್ದೀನಿ ನಾನು ಫುಲ್ಲು, ಆಮೇಲೆ ಸ್ಕ್ರೀನ್ಶಾಟ್ ತಗೊಳ್ಳೋದು.
ಹಾ ಓಕೆ.
ಹ್ಞೂ,
ಹಾ ಸರ್ ಗೌಡ್ರೆ, ತುಂಬಾ ತುಂಬಾ ಧನ್ಯವಾದಗಳು. ಇದೇ ರೀತಿ ಮುಂದಿನ ವರ್ಷನೂ ಆಕ್ಷನ್ ಅಲ್ಲಿ ತಗೊಳ್ಳಿ, ಓಕೆನಾ?
ಹಂಗೆ ಹೋಗ್ತಾರೆ.
ಆ್ಯಕ್ಷನಲ್ಲಿ ತಗೋತೀನಿ.
ನೆಕ್ಸ್ಟ್ ಮೂಡಪ್ಪಲ ತಟ್ಟೆ ತಗೊಳ್ಳಿ ಜರ.
ಅಲ್ಲಿ ಈ ಕಡೆ ತಟ್ಟೆ ಇದೆಯಲ್ಲ ಅದು,
ಇರಿ ಇರಿ ಇರಿ, ತಟ್ಟೆ ತಗೊಳ್ಳಿ ಫಸ್ಟು.
ಈ ಕಡೆ ಈ ಕಡೆ ತಟ್ಟೆ.
ಅದರಲ್ಲಿ ಅಕ್ಕಿ ಗೌರಿ ಹತ್ರ ಏನೇನಿದೆ ಅದೆಲ್ಲ ಪೂರ್ಣ ಇರಬೇಕು.
ಅಲ್ಲಲ್ಲ, ಗಣೇಶ ಇದೆಯಾ ಅದರಲ್ಲಿ? ಹಂಗಾರೆ ಈ ಕಡೆ
ಹಾ ಕಾಯಿ ಕಾಯಿ
ಅವ್ರಿಗೆ ನಿದ್ದೆ
ಪಾಪ ನಿದ್ದೆ.
ತೂರಾಡ್ತಿದ್ದ ನಾವು. ಆಯ್ತು.
ಎಲ್ಲ ಇಟ್ಟಿದ್ದೀರಲ್ಲ
ಹ್ಮ್ ಬಂದಿದ್ದಾರೆ ಮಗಿನ.
ಕೇರ್ ಮಾರ್ಕೆಟ್.
ತಗೊಳ್ಳಿ ಜರ.
ಮಂಜು ಬರಲ್ವಾ?
ಮಂಜು ಅಲ್ಲಿ ಬಾಸು, ಒಳ್ಳೇದಾಗ್ಲಿ. ಇದೇ ರೀತಿ ನಮಗೆ ಸಹಕಾರ ಕೊಡಿ. ಮುಂದಿನ ವರ್ಷನೂ ಆಕ್ಷನ್ ಅಲ್ಲಿ ತಗೊಂಡು ನಿಮ್ಗೆಲ್ಲ ಒಳ್ಳೇದಾಗ್ಲಿ ಅಂತ ಕೇಳ್ಕೊಂತ ಇದ್ದೀವಿ.
ಗಣೇಶನ ಆಶೀರ್ವಾದ ಸದಾ ಇರಲಿ.
ಸದಾ ನಿಮಗಿರ್ಲಿ. ಏ ಇನ್ನೊಂದೆರಡು ಬಾಳೆಹಣ್ಣು ಜಾಸ್ತಿ ಹಾಕ್ರಪ್ಪ ಪ್ರಶಾಂತ್ಗೆ. ಹಾ ಹಾ ವೆರಿ ಗುಡ್. ತಗೋತೀರಮ್ಮ ಇದು.
ಚಾನ್ಸ್ ಮಿಸ್ ಆಗಿದೆ.
ಹಾ ಓಕೆ.
ಹಾಂ ಸರಿ, ಓಕೆ ಓಕೆ.
ಏ ಮಂಜು, ಇರಿ, ನೀವೇ ನೀವೇ ಇಟ್ಕೊಂಡ್ಬಿಡಿ.
ಹಾಂ ಬಂದರು.
ಮಂಜು ಪಾಪ, ಈ ಗಣೇಶ ನಿಮಗೆಲ್ಲ ನಿಮ್ಮ ಫ್ಯಾಮಿಲಿ ಒಳ್ಳೇದು ಮಾಡಲಿ, ಮುಂದಿನ ಎಲ್ಲ ಕೆಲಸದಲ್ಲೂ ಒಳ್ಳೇದಾಗ್ಲಿ ಅಂತ ಕೇಳ್ಕೊಂಡ ಮತ್ ಮತ್ತೊಮ್ಮೆ ಮುಂದಿನ ವರ್ಷನೂ ಇದೇ ರೀತಿ ನಿಮ್ಮ ಸಹಕಾರ ಇರಲಿ. ತಗೊಳ್ಳಿ ಪ್ರಶಾಂತ್, ಬೆಳ್ಳಿ ಗಣೇಶನೇ ತಗೊಳ್ಳಿ ನೆಕ್ಸ್ಟ್ ಇಯರ್ ನೀವೇ.
ಅಮ್ಮ ಇಲ್ವಾ?
ಮುಂದಿನ ವರ್ಷ ಇನ್ನೇನಾದ್ರು ಒಳ್ಳೆ ಪೋಸ್ಟ್ ಇದ್ರೆ ನೋಡಿ ವಿ ಸಿ ಎಸ್ ಇಂದ.
ಯಾವಾಗ
ಆಮೇಲೆ ಸ್ಕ್ರೀನ್ಶಾಟ್ ತಗೊಳ್ಳೋಣ.
ಸರ್ ಮೇಲ್ಗಡೆ ಇದೆ ಡಾಲರ್ ನೋಡ್ಕೊಳ್ಳಿ, ಇಟ್ಕೊಳ್ಳಿ, ತೆಂಗಿನಕಾಯಿ ಇಟ್ಕೊಳ್ಳಿ. ಆಯ್ತು ಸರ್, ನಾವು ಅದನ್ನ ಕೇಳಿಲ್ಲ. ಹಾ
ಹೌದು, ಹುಡ್ಕೊಂಡು ಹೋಗಿದೆ ಮನೆಗೆ.
ಎಲ್ಲ ಆಯ್ತಾ? ಹೂವು ತಗೊಳ್ಳಿ. ಆ, ಇದು ಎಲೆ ಅಡಿಕೆನಾ ಮೇಲ್ಗಡೆ ಇಡಿ.
ಸರ್, ಒಂದು
ಹಾ, ಎಲ್ಲ ಇದೆ. ನಾನು ಅದಕ್ಕೆ ಹಿಂಗ್ ಇಟ್ಕೊಂಡಿದ್ದೀನಿ ನಾನು.
ನಿಮ್ ನಿಮ್ ಕೈಲಿ ಇಟ್ಕೊಂಡ್ರಿ.
ಇನ್ನೇನ್ ಬೇಕು ಕೇಳಪ್ಪ ಅಂತ ಕೇಳ್ತಾ ಇಲ್ವಲ್ಲ. ಏನ್ ಬೇಕು ಜನ?
ವಾಪಸ್ ಹೋದಿ ಗಣೇಶನ ಮನೆ ತಗೊಂಡು ಹೋಗ್ರಿ.
ಹಾ ಬಸ್ಸು ಇನ್ಯಾರಿದ್ದಾರೆ ಪಾಪ ನೀವು ಬನ್ನಿ, ಎಲ್ಲ ಕೈ ಜೋಡಿಸಿ ಬನ್ನಿ.
ಎಲ್ಲ ಕೈ ಜೋಡಿಸಿ ಸರ್, ಬನ್ನಿ.
ಸರ್ ಬನ್ನಿ, ಈ ಕಡೆ ಬನ್ನಿ, ಬನ್ನಿ ಬನ್ನಿ
ಹಾ
ಬನ್ನಿ.
ಅಂಕಲ್ ಕೈ ಇಟ್ಕೊಂಡು.
ಹಾ ಬನ್ನಿ. ಜಯರಾಮ್ ಅವರೇ, ತುಂಬಾ ದೊಡ್ಡ ಮನ್ಸು ಮಾಡಿ ತಗೊಂಡಿದ್ದೀರಾ. ಇದೇ ರೀತಿ ಮುಂದೆನೂ ಇದೇ ದೊಡ್ಡ ಮನ್ಸು ಇರ್ಲಿ, ಸಹಕಾರ ಇರ್ಲಿ, ಒಳ್ಳೇದಾಗ್ಲಿ ನಿಮ್ಮ ಕುಟುಂಬಕ್ಕೆ. Thank you thank you.
ಗಣೇಶನ ಅವ್ರ ಮನೆ ಕಡೆ ನೋಡ್ತಾ ಇದ್ದಾನೆ.
ಹೌದು, ಇವಾಗ ಗೌರಿನ ಫಸ್ಟ್ ಮುಂದೆ ಎತ್ಕೊಂಬಿಡಿ, ಈ ಟೇಬಲ್ ತಿರುಗಿಸ್ಬಿಡಿ. ಹೂವ ಎಲ್ಲ.
ಗಜಾನನಂ ಭೂತಗಣಾದಿಸೇವಿತಂ ಕಪಿತ್ತಜಂಬೋ ಫಲಸಾರ ಭಕ್ಷಿತಂ ಉಮಾಸುತಂ ಶೋಕ ವಿನಾಶಕಾರಣಂ ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ. ಬೋಲೋ ಶ್ರೀ ಗಜಾನನ ಮಹಾರಾಜ್ ಕಿ, ಬೋಲೋ ಶ್ರೀ ಗಜಾನನ ಮಹಾರಾಜ್ ಕಿ, ಬೋಲೋ ಶ್ರೀ ವಿದ್ಯಾ ಗಣಪತಿ ಕಿ. ಗಣಪತಿ ಬಪ್ಪ, ಗಣಪತಿ ಬಪ್ಪ, ಗಣಪತಿ ಬಪ್ಪ.
ಹೋಗ್ಬಿಟ್ ಬಾರಪ್ಪ ಗಣಪ.
ಆರತಿ ತಗೊಳ್ಳಿ ಹಾಗೆ ಎಲ್ರು.
ಹಂಗೆ ತಗೊಳ್ಳಿ.
ಏಪ್ಪ.
ನೆಕ್ಸ್ಟ್ ಗಿರೀಶ್, ಅರುಣ್ ಬಾ. ಅರುಣ್ ಟ್ರೆಜರರ್, ಶಿವ
ಹೌದಾ ಸಾಕ್ರಿ ಬನ್ನಿ.
ಹೊಸ ಟ್ರೆಜರರ್. ಯಾರ? ಅರುಣ್. ಬೇಗ ಹುಡುಗಿ ಸಿಗ್ಲಪ್ಪ.
ಏ ಹಿಂದೆ ಬರ್ರಿ, ಹಿಂದೆ ಬರ್ರಿ, ಒಂದ್ ಸ್ವಲ್ಪ ಹಿಂದೆ ಬರಲ್ಲ.
ಮುತ್ತೈದೆಯರೆಲ್ಲ ಒಂದ್ಸಲ ಆಶೀರ್ವಾದ ಮಾಡ್ಬಿಡಿ.
ಅಲ್ಲಿ ಇನ್ನೂ ಪೂಜೆ ನಡೀತಾ ಇದೆ. ಅದು ಗಣೇಶ ಸ್ವಲ್ಪ ತೆಗಿಬೇಕು.
ತುಂಬ ದಿನ ಆಯಿತು ವಿಡಿಯೋ ಮಾಡಿ. ನಾನು ವಾಯ್ಸ್ ಓವರ್ ಕೊಡಬೇಕಾದ್ರೆ ನಿಜವಾಗ್ಲೂ ನಾರ್ಮಲ್ ಥರ ಬರಲಿಲ್ಲ. ಪ್ಲೀಸ್ ಏನಾದರೂ ತಪ್ಪಿದರೆ ಕ್ಷಮಿಸಿ. Thank you for watching, keep supporting.